ಗಂಡನ ನೆನ್ಸಕ್ಕೆ ಬಂದಿಲ್ಲ, ಬರೇ ಮಕ್ಕಳಿಗೆ ನೆನ್ಸಕ್ಕೆ ಬಂದಿಲ್ಲ, ಬರೇ ಸಂಪತ್ತು ಗಳಿಸಕ್ಕೆ ಬಂದಿಲ್ಲ. ನಾವು ಬಂದದ ಮುಖ್ಯವಾದ ಕೆಲಸ ಯಾವುದು? ಉದಾಹರಣೆಗೆ ಸಂತಿಗೆ ಹೋಗಿರ್ತೀರಿ, ಸಂತಿಗೆ ಹೋಗಿರ್ತೀರಿ, ಸಂತಿಗೆ ಹೋಗ್ತೀರಲ್ಲ, ಮುಖ್ಯವಾದ ಸಂತಿ ಮಾಡುವುದು ಬೇರೆ ಬೇರೆ ಇರ್ತದೆ. ಫಸ್ಟ್ ಹೋದ ಕೂಡಲೇ ಏನು ತಗೋ ಸಂತಿ ಮಾಡೋರ್ಗೆ ಗೊತ್ತಾಕತ್ತಾರೆ. ಮತ್ತದು ಈ ಸಂತಿಲ್ಲದ ಚಿಂತಿಲ್ಲದ ಇರ್ತಾವಲ್ಲ ಅವು ಬೇರೆ, ಅವು ಗೊತ್ತಿರಂಗಿಲ್ಲ. ಮನ್ಯಾಗ ಮಾಡಿಡ್ತೀರಿ ಅಯ್ಯವ, ಎಲ್ಲ ಥರ ಮಾಡಿಡ್ತೀರಿ, ಬಂದು ಚಂದ ತಿಂದು ಹೋಗಂಗಿಲ್ಲ. ಅದು ಹಂಗಾಗೈತಿ, ಇದು ಹಿಂಗಾಗೈತಿ, ಅದನ್ಯಾಕೆ ಮಾಡಿಲ್ಲ, ಇದನ್ಯಾಕೆ ಮಾಡಿಲ್ಲ, ಇವು ಬೇರೆ ರೀ. ಯವ್ವ, ಈ ಜಗತ್ತಿನೊಳಗೆ ಯಾರು ಹೊಂದಾಣಿಕೆ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ದುಃಖ ಇರಂಗಿಲ್ಲ. ಮನಿಯೊಳಗೆ ಎಲ್ಲ ಮಾಡಿರ್ತೀರಿವ, ಮಾಡೋದ್ರೊಳಗೆ ನಾ ಒಂದು ಪಲ್ಯ ತಿನ್ನಂಗಿಲ್ಲ, ನಾ ತಿನ್ಲಾರದ್ದು ಮಾಡಿ ದಿವಸ ಅದನ್ನ ಮಾಡ್ತೀಯ ನೀನು? ಇವತ್ತೊಂದು ದಿವಸ ಮಾಡಿ ಸುಮ್ಮ ತಿಂದು ಎದ್ದು ಬಿಡೋದು, ನಾಳೆ ಬೇರೆನೇ ಇರ್ತದಲ್ಲ. ಈ ಭಾವನೆ ಮನುಷ್ಯನಲ್ಲಿ ಬರಬೇಕು, ಈ ಭಾವನೆ ಮನುಷ್ಯನಲ್ಲಿ ಬರಬೇಕು. ಸಂತಿಗೆ ಹೋದ್ರೆ ಫಸ್ಟ್ ಏನು ಅದ್ರಾಗ ಹೆಣ್ಮಕ್ಳು ಭಾಳ ಶಾಣ್ಯರ್ರಿ ಸಂತಿ ಮಾಡಕ್ಕೆ. ಅವ್ರು ನಮ್ಮ ಕಂಪ್ನಿಗೆ ಸಂತಿ ಮಾಡಕ್ಕೆ ಅಷ್ಟು ಹೊಕ್ಕಿರ್ತಾರ, ಆದರೂ ಕಡಿಮೆ. ಮತ್ತು ಆ ಸಂತ್ಯಾಗ ಕುಂತಿರ್ತಾರಲ್ಲ, ಆ ಮಾರಾಕ, ಅಲ್ಲಿ ಮಾರಾಕ ಕೂತು ಹೆಣ್ಮಗಳು ಅವರು ಭಾಳ ಜಾಬದ್ದು. ಇಲ್ಲಿದ್ದವ್ರಲ್ರ, ಮತ್ತು ನಮ್ಮ ಕಡೆ ಇದ್ದವ್ರಿಗೆ ಹೇಳ್ತಾನೆ ನಾ. ಅವ್ರೇನಂತಿರ್ತಾರೆ ಸಂತಿಗೆ ಹೆಣ್ಮಕ್ಳ ಗಂಡ್ಮಕ್ಳ ಬಂದ್ರ ಪಾಡಂತ ಅವ್ರು ಇರ್ತಿರ್ತಾರೆ. ಯಾಕಂದ್ರೆ ಅವ್ರು ಕೇಳ್ತಾರ, ನಮ್ಮ ಗಂಡ್ಮಕ್ಳು ಬಂದ್ರೆ ಕೊತ್ತಂಬರಿ ಸೂಡು ಹೆಂಗೆ ಬಂದ್ರಿ? ಅವ್ರು ಶಾಣರ್ ಬಾಳ್ರಿ ಕೂತವ್ರು. ಹೆಣ್ಮಕ್ಳು ಬಂದ್ರೆ ಐದು ರೂಪಾಯಿಗೆ ಒಂದು ಅಂತಾರೆ ಅವ್ರು. ಯಾಕಂದ್ರೆ ನೀವು ಜೀವ ಹರಿತೀರ ಅನ್ನೋದು ಗೊತ್ತೇ ಇರ್ತದೆ ಅವ್ರಿಗೆ. ಐದು ರೂಪಾಯಿಗೆ ಒಂದು ಅಂತಾರೆ ಅವ್ರು. ಗಂಡ್ಮಕ್ಳು ಬಂದ್ರೆ ಅಂದ್ರೆ ಅದ ಕೊತ್ತಂಬರಿ ಸೂಡು ಹತ್ತು ರೂಪಾಯಿ ಇರ್ತಾರೆ ಅವ್ರು. ಯಾಕಂದ್ರೆ ಅವರು ಭಾಳ ಬೇಡಾಡಂಗಿಲ್ಲ ರೀ, ಭಾಳ ತಲೆ ತಿನ್ನಂಗಿಲ್ಲ, ಭಾಳ ಜೀವ ಇರಂಗಿಲ್ಲ. ಹತ್ತು ರೂಪಾಯಿ ತಗೋ ಕೊಡು, ಸುಮ್ ಚಿಲ್ಲ ಹಾಕೊಂಡು ಬರೋ. ಅದಕ್ಕೆ ಮನ್ಯಾಗ ಹೆಣ್ಮಕ್ಳು ಸಂತಿಗೆ ನಾ ಹೊಕ್ಕಣ ತಾವ ಅಂತಂದ್ರೆ ಬ್ಯಾಡ ನಾ ಹೊಕ್ಕಣ ಎಲ್ಲ, ನಾ ಎಲ್ಲ ಹೊಕ್ಕಣ. ಯಾಕಂದ್ರೆ ನೀವು ಸಂತಿಗೆ ಹೋದ್ರಿ ತೀನ್ಸೆ ರೂಪಾಯಿದಾಗ, ಅವು ಸಂತಿಗೆ ಹೋದ್ರೆ ಆರುನೂರು ರೂಪಾಯಿ ಡಬ್ಬಲ್ ಅವಂದು. ನೀವು ಸಂತಿಗೆ ಹೋಗಿರ್ತೀರಿ. ಯಾಕಂದ್ರೆ ನಿಮಗೆ ಗೊತ್ತಿರ್ತದೆ ಈ ಈ ಮೊದಲು ಏನು ತಗೋಬೇಕು, ನಂತರ ಏನು ತಗೋಬೇಕು, ಲಾಸ್ಟ್ ಏನು ತಗೋಬೇಕು. ನಿಮಗೆಲ್ಲ ಭಾಳ ಶಾನ್ಯಾರ, ನಿಮಗೆಲ್ಲ ಸಂತಿ ಮಾಡಿ ಗೊತ್ತದ. ಒಬ್ಬ ಹೆಣ್ಮಗಳು ಒಟ್ಟ ಸಂತಿಗೆ ಹೋಗಿದ್ದಿಲ್ರಿ ಆಕಿ. ಆಕಿ ಎಂದೂ ಸಂತಿ ಸುದ್ದಿನ ಇಲ್ಲ ಆಕಿಗೆ. ಅವ್ರ ಮನ್ಯಾಗ ಗಂಡನ ಸಂತಿ ಮಾಡ್ಕೊಂಡು ಬರ್ತಿದ್ದ ಯಾವತ್ತು ಯಾವತ್ತು ಸಂತಿ ಗಂಡನ ಮಾಡ್ಕೊಂಡು ಬರ್ತಿದ್ದ. ಓಣ್ಯಾನವ್ರು ಮತ್ತು ಸುಮ್ಮಿರ್ಬೇಕಲ್ರಿ ಹೆಣ್ಮಕ್ಳು ಭಾಳ ಬೇರೆ ಈ ಊರಾಗಲ್ರ. ನಾ ಏನೋ ಹೇಳಿದ್ರು ಬೇರೂರಂದ ತಿಳ್ಕೊಳ್ತ ಬರ್ರಿ ಒಟ್ಟು ನೀವು. ಹಾಂ, ಒಟ್ಟ ಇಲ್ಲಿದ್ದು ನಾ ಒಟ್ಟ ಹೇಳ್ತಾನಂಗಿಲ್ರಿ, ನಾ ಸರ್ತಿಗೆ ಮಾಡೋ ಅದನ್ನು ಅನ್ನೋದು ಬೇಡ. ನಾ ಏನೋ ಹೇಳಿದ್ರು ಸ್ವಾಮಿ ಅತ್ತಾಗಿಂದ ಹೇಳ್ಯಾನ ಅಂತ ತಿಳ್ಕೊಂಬಿಡುದು ನೀವು. ಒಬ್ಬ ಹೆಣ್ಮಗಳು ಒಟ್ಟ ಸಂತಿನ ಮಾಡಿದ್ದಿಲ್ರಿ, ಆಜು ಬಾಜುದವ್ರು ಸುಮ್ಕೊಂಡಿರ್ಬೇಕಲ್ಲ. ಹ್ಞೂ, ನಿಂದೇನೈತಿ ಇರ್ತಾನ ಮನ್ಯಾಗ ಎಲ್ಲ ಅವಂದೇ. ನಂಬುದು ನೋಡಿ ಎಲ್ಲ ರೊಕ್ಕ ನಮ್ಮ ಕೈಯಾಗ, ನಾವೇ ಸಂತಿ ಮಾಡೋರು. ಅವಾಗ ಟೆಪಿಗೆ ಸದೇ ನಾವು ಮತ್ತು ಟೆಪಿಗೆ ಹಾಕ ಹಾಕೇ ಬಿಟ್ಟಿರಲ್ಲ, ಮತ್ತೇನದ.
ಯಾಕ್ರಿ ಗಂಡಗೆ ಟೆಪಿಗೆ ಸದೇ ನಾವೇ ಥರ ಅವರು ತಂದು ಹಾಕೇ ಬಿಟ್ಟಿರಿ. ಈಗ ಏನು ತಾಳಿ ಕಟ್ಟುವಾಗ ಟೆಪಿಗೆ ಹಾಕಿರಿ, ಆ ಪಾಪ ಅವ್ರ ಟೆಪಿಗೆ ಮೇಲೆ ಹರಾನೆ ನಮ್ಮ ಮಂದೆಲ್ಲ. ಗೊತ್ತಿಲ್ಲ ಅವ್ರಿಗೆ ಸಂತಿ ಎಲ್ಲ ನನ್ನ ಕೈಯಾಗಣ ಅಂತ ಅವರೆಲ್ಲ ಹೇಳಿದ ಕೂಡಲೇ ಮತ್ತೆ ಈಕಲ್ಲಿ ಏನು ಮಾಡ್ಬೇಕು, ನೀನು ಸಂತಿಗೆ ಬಾ ನಮ್ಮ ಕೂಡ. ಯಾಕೆಂದ್ರೆ ನನಗೇನು ಗೊತ್ತಿಲ್ಲ, ಯಾರಿಗೂ ಮೊದಲು ಎಲ್ಲನೂ ಗೊತ್ತ ಇರಂಗಿಲ್ಲ. ಹಿಂದ್ಗಡೆ ಹಾದಿಂದ ಎಲ್ಲ ಗೊತ್ತಾಗ್ತದ ಸಂತಿ ಏನು ಮಾಡ್ಬೇಕು ಏನಿಲ್ಲ ಎಲ್ಲ ಗೊತ್ತಾಗ್ತದ. ಈ ಕಲಿಕೆ ಮಾತೊಂದು ಭಾಳ ಕಲಿಬಾರ್ದ್ರಿ, ಅದು ನಮ್ಮವುಗಳಲ್ಲಿ ಭಾಳ. ಯಾರು ಹೇಳಿದ್ರಂದ್ರ ಒಟ್ಟ ನಿಮ್ಗೆ ಹೇಳ್ತಾನು ಮೋತಿ ದಮ್ ಮಾಡ್ಕೊಂಡು ಕುಂಡಿರ್ತಾರೆ ನಮ್ಮವು. ಏನೂ ಇಲ್ಲ, ಬರೇ ಮನ್ಯಾಗ ಗಂಡ ಕುತ್ತಾಗ ಫೋನ್ ಬತ್ತಂದ್ರೆ ಮಾತಾಡಕ್ಕೆ ಎದ್ದು ಹೊರಗೆ ಹೋದಂದ್ರೆ ಮೋತಿ ದಮ್ಮ ನಮ್ಮವುಗಳು. ಯಾಕೋ ಏನು ಫೋನ್ ತೊಗೊಂಡು ಬರೇ ಹೊರಗೆ ಹೋದಂದ್ರೆ ಅವ ಬಂದಿಂದ ಯಾರ್ದ್ರಿ ಅದು ಫೋನು? ಏ ನಮ್ಮ ಆಫೀಸ್ ಇದ್ದಾಳೆ, ಮತ್ತೆ ಹೊರಗೆ ಯಾಕೆ ಹೋದ್ರಿ ತಗೋ ಯಾರ್ದು ಫೋನ್ ಹೊರಗೆ? ಯವ್ವ ಐವತ್ತು ವರ್ಷ ಸಂಸಾರ ಮಾಡಿದೆ ಗಂಡನ ಕೂಡ ಇನ್ನೂ ಸಂಶಯನ ಹೋಗಿಲ್ಲ ಅಂದ್ರೆ ಎಲ್ಲಿ ಸುಖ ಇರ್ತದೆ ಜೀವನದೊಳಗೆ? ಗಂಡನ ಮ್ಯಾಗ ವಿಶ್ವಾಸ ಇಡ್ಬೇಕು, ಅದು ಭಾಳ ದೊಡ್ಡದು. ಗಂಡನ ಮ್ಯಾಗ ಪ್ರೇಮ ಇರ್ಬೇಕು, ಗಂಡನ ಮ್ಯಾಗ ಗೌರವ ಇರಬೇಕು, ಅದು ಸುಖ ಶಾಂತಿಯನ್ನು ಕೊಡುತ್ತದ ಮನುಷ್ಯನಿಗೆ. ಬಂದು ಜಗಳನ ತೆಗೆದ್ಲಕ್ಕಿ. ಅವ ಹೊರಗೆ ಹೋಗಿದ್ರೆ ಆಫೀಸಿಗೆ ಬಂದ ಮಕ್ಕೊಂಡಿದ್ಲು. ಯಾಕ ಅಂದವ, ಆರಾಮಿಲ್ಲ. ಇದೇಗ ನಾವು ಹೋಗುವಾಗರ ಪಾಡಿತ್ಲೆ. ಅವ್ರು ನಾಲ್ಕು ಮಂದಿ ಹೇಳಿದ್ರಿ, ಅವ್ರ ಬಾಜುದವ್ರು ಹೇಳಿದ್ರು, ಸಂತಿ ನೀ ಮಾಡ್ಬೇಕಲ್ಲ, ಎರಡು ದಿವಸ ಅವನ್ನ ಹಚ್ಚಕಿನಿ, ಆರ್ನೂರು ಅವಂದು ಮೂರ್ನೂರು ನಿಂದು, ಮನಿ ಹೆಂಗೆ ಹಾಳು ಮಾಡ್ತಾರ ಅವರು, ನಾವು ಅದನ್ನು ಉಳಿಸ್ಕೊಂಡು ದೊಡ್ಡ ಉಳಿಸೋರು ನಮ್ಮ ಅವುಗಳು. ಶೀರಿ ಹತ್ತು ಸಾವಿರ ತಗೋತಾರ ಖರೆ, ಇದ್ರಾಗ ಉಳ್ಸವ್ರ ಕಾಯಿಪಲ್ಯದಾಗ. ಯಾಕ್ರಿ ಅವ ಹಜಾರಕ್ಕೆ ಹೋದ್ರಂದ್ರೆ ಎಟ್ರದ ಅದು ಹತ್ತು ಸಾವಿರ ರೂಪಾಯಿ ತೆಗಿ ಅದನ್ನು, ಕಾಯಿಪಲ್ಯದಾಗ ನೂರು ರೂಪಾಯಿ ಉಳಿಸೋರು. ಭಾಳ ಶಾನ್ಯಾರ ನಮ್ಮವುಗಳು. ಬಂದು ಮಲ್ಕೊಂಡ ಬಿಟ್ಟಿದ್ಲು. ಯಾಕಂದ ಕೂಡಲೇ ಇಲ್ಲ ಆರಾಮಿಲ್ಲ, ಮತ್ತು ಹೋಗುವಾಗ ಪಾಡಿದ್ಲ, ಇಲ್ಲ ಆರಾಮಿಲ್ಲ. ಹಂಗಟ್ ಹಿಂಗಟ್ ಕೂಡ ಹೇಳಿದ್ಲು. ಏನಂತಂದ್ರೆ ಇವ್ ಈ ವಾರ ಸಂತಿ ನಿಮ್ಮೂರ ನಿಮ್ಮೂರಾಗ ಯಾವ ವಾರ ಆಕತ್ರಿ ಸಂತಿ? ರವಿವಾರ. ರವಿವಾರ ದಿವಸ ಬರುತಕ ನಿಂತ ಆಕೆ ಮುಂಜಾನೆ ಎದ್ದು ಕೂಡಲೇ ಅಂದ್ಲು, ಸಂತಿ ನಾ ಮಾಡಾಕೆ ಅಂದ್ಲಕ್ಕೆ ಗಂಡಗ. ಅವ ಅಂದ, ನೀ ಬಾಗಲು ಹೊರಗೆ ಹೋಗಿಲ್ಲ, ಸಂತೆ ಅಂದ್ರೆ ಏನು ಗೊತ್ತಿಲ್ಲ, ಏನು ತರ್ಬೇಕು ಏನು ಬಿಡ್ಬೇಕು ಅದು ಗೊತ್ತಿಲ್ಲ, ಏನು ಸಂತಿಗೆ ಹೋಗ್ತೀನಿ ನಿನಗೆ ಗೊತ್ತಾಗಂಗಿಲ್ಲ ಬೇಡ ಅಂದ ಕೂಡಲೇ ಆಕೆ ಅಲ್ಲಿ ಹಿಂಗೆ ಗೊತ್ತಾಗಂಗಿಲ್ಲ ಅಂದಂದ ನಾನು ಇಲ್ಲಿ ಮೂಲ್ಯ ಕುಂಡ್ಸದಿ, ನನ್ನ ನಡಿಲಾರದ ದುಡ್ಡು ಮಾಡಿಟ್ಟದಿ, ನನಗಿದೆಲ್ಲ ಹೇಳ್ಯಾರ ಬಾಜುದವ್ರು. ಅವ ಅಂದ ಯಾರೋ ಅಂದಾಗನ ಇದು ಚಾಲು ಆಗ್ಯದ ರೀ. ನಿಮ್ಗೆ ಗೊತ್ತಿರ ಇರ್ಬೇಕ್ರಿ ಅವ ರಾಮಾಯಣ ಯಾಕಾತ್ರಿ? ಮಂಥರೆಯ ಮಾತಿನಿಂದ ರಾಮಾಯಣ.
ಮಂಥರೆ ಹೇಳಿದ್ಲಕಿ, ನಿನ್ನ ಮಗ ಪಟ್ಟಾಭಿಷೇಕ ಆಗಬೇಕು, ರಾಮ ಕಾಡಿಗೆ ಹೋಗ್ಬೇಕ, ನೀನು ರಾಜಮಾತ ಆಗ್ಬೇಕಂತ ಏನು ರಾತ್ರಿ ಹೇಳಿದ್ಲು. ಹರಗೆದ್ದ ಹಠಾನ ಹಿಡಿದ್ಲು ದಶರಥ ರಾಜನ ಕೂಡ. ರಾಮಾಯಣ ಆಯಿತು. ಅವತಾರಿ ಪುರುಷನನ್ನು ಕಾಡಿಗೆ ಕಳಿಸಿದ್ಲು. ಆರಾಮಿಲ್ಲತ್ತ ಗಂಡ ಮಲ್ಕೊಂಡ, ಸತ್ತ. ನೋಡ್ರಿ, ರಾಮಾಯಣ ಆಯ್ತು. ಯಾವ್ದರಿಂದ? ಬರೇ ಒಬ್ಬ ಹೆಣ್ಣು ಮಗಳು ಹೇಳಿದ್ದು ಕೇಳಿದ್ದರಿಂದ. ಯವ್ವ, ಹೇಳೋವ್ರ ಮಾತೊಟ್ಟು ಕೇಳಬೇಡ್ರಿ ತಾಯಂದಿರ. ಯಾವತ್ತೂ ಇನ್ನೊಬ್ಬರು ನಿಮಗೆ ಏನಾರ ಹೇಳ್ತಾರಂದ್ರ ಪಕ್ಕಾ ತಿಳ್ಕೋರಿ, ಅವರ ನಿಮ್ಮ ಮಣಿ ಅಳಗಾಲ ಮಾಡಕನ ಹೇಳ್ತಿರ್ತಾರ. ನಿಮ್ಮ ಗಂಡ ಭಾಳ ಚಲೋ ಅದಾನ, ನಿಮ್ಮ ಮನ್ಯಾಗ ಮಕ್ಕಳು ಭಾಳ ಚಲೋ ಅದಾರ, ನಿಮ್ಮ ಮನ್ಯಾಗ ಸಂಸಾರ ಭಾಳ ಚಂದ ನಡೆದದ, ಅಟ್ಟೂರು ದುಡಿತೀರಿ, ಅಟ್ಟೂರು ಪ್ರೀತಿಯಿಂದ ಅದೀರಿ. ಯಾವಾಗ ಇದ್ರೊಳಗೆ ಹುಳಿ ಹಿಂಡಲಿ, ಯಾವಾಗ ಈ ಮನಿ ಸರ್ವನಾಶ ಮಾಡಲಿ, ಅವ್ರವ್ರೊಳಗ ಜಗಳ ಯಾವಾಗ ಹಚ್ಚಲಿ ಅಂತ ತಿಳ್ಕೊಂಡು ಆಜು ಬಾಜುದವ್ರು ನೋಡ್ಕೊಂತ ಕುಂತಾರ. ಮತ್ತು ನೀವಾಗೆ ಹೋಗಿ ಅವ್ರ ಬಲ್ಯಾಗ ಬಿದ್ರಿ ಅಂದ್ರ ಬಿಡ್ತಾರೆ ಅವರು? ಬಿಡಂಗಿಲ್ಲ. ಅದಕ್ಕೆ ಅವ್ರು ಏನಾರ ಹೇಳಿದ್ರೆ ಏನು ಮಾಡ್ರಿ, ಸುಮ್ಮ ಹ್ಞೂ. ಈಗ ನಿಮ್ಮ ಗಂಡದ ನೋಡ್ರಿ, ಅವಂದಟ್ಟು ಕಲೀರಿ ನೀವು. ನೀವು ಬೇಕಾದ್ರೆ ನೋಡಿ, ನೀವು ಹೇಳ್ತಿರ್ತೀರಿ ಊಟಕ್ಕೆ ಕೊಟ್ಕೋತ ಊಟಕ್ಕೆ ಕೊಟ್ಕೋತ. ಆ ಮೊನ್ನೆ ರಾಮ್ ಬಾಜುಕಿನ ಅದಾಳ ಐವತ್ತು ಸಾವಿರ ರೂಪಾಯಿ ಒಂದು ಸೀರೆ ತಂದು ನೋಡೋಕೆ ನೀವು ಅನ್ರಿ, ಅವ ಹ್ಞೂ. ಬಾಜುದವ್ರು ಬಂಗಾರ ತಂದ್ರಿ, ಹ್ಞೂ. ಅವರು ಮೊನ್ನೆ ಸೋಫಾ ಸೆಟ್ ತಂದು ಹ್ಞೂ. ಭಾಳ ಶಾಣ್ಯರಿ ಗಂಡ್ಮಕ್ಳು, ಒಟ್ಟು ಹ್ಞೂ ಅಂತಾರ ಅವ್ರು, ಒಟ್ಟು ಹ್ಞೂ. ನೀವು ಹಂಗೆ ಕಲಿಬೇಕು. ಬಾಜುದವ್ರು ಯಾರು ನಿನ್ನ ಗಂಡ ನಿನ್ನ ಗಂಡ ಮನೆಯಲ್ಲಿ ಮಾತಾಡ್ಕೋತ ನಿಂತಿದ್ದ, ಇಟ್ಟು ಹೇಳಿದ ಕೂಡಲೇ ನಿಮ್ಮ ಹಾಂ ಹೆಣ್ಮಗಳು ಗಂಡ್ಮಗನು ತಗೋ. ಯವ್ವ, ಅವ್ರು ಕೆಡ್ಸಕ್ಕೆ ಹೇಳಾಕತ್ತಾರ ತಾಯಿ. ನಿನ್ನ ಗಂಡ ಇಪ್ಪತ್ನಾಲ್ಕು ತಾಸು ನಿನ್ನ ಮುಂದೆ ಇರ್ತಾನ, ಇವನ ಮ್ಯಾಗ ವಿಶ್ವಾಸ ಇಲ್ಲ, ಅಕ್ಕಿ ಮ್ಯಾಲ ವಿಶ್ವಾಸ. ಹಂಗಿರು. ನಿನ್ನ ಗಂಡ ಮನೆಯಲ್ಲಿ ಫೋನ್ಯಾಗ ಸಂದ್ರ್ಯಾಗ ನಿಂತು ಮಾಡ್ತಾಳೆ, ಆ ಚಾಲೂನ. ಕಾರಣ ಏನು ನೋಡ್ರಿ, ಅವ್ರ ಮಾತ ಎಷ್ಟು ಅವ್ರು ಕೇಳ್ರಿ. ಯಾಕೆ ಆಜು ಬಾಜುದವ್ರು ಇರ್ತಾರೆ, ಅವರು ಕೂಡ ಜಗಳ ತೆಗಿಯೋಕ್ಕೂ ಬರಂಗಿಲ್ಲ, ಬಿಟ್ಟು ಇರಾಕೂ ಬರಂಗಿಲ್ಲ. ಅವ್ರು ನಮಗೆ ಬೇಕು, ನಾವು ಅವ್ರಿಗೆ ಬೇಕು. ನೀವು ಒಂದು ಮಂತ್ರ ಕಲಿಯೋದು, ಅವ್ರು ಏನಾರ ನಿನ್ನ ಗಂಡ ಹ್ಞೂ ಇಟ್ಟೆ ಅಲ್ಲಿ ನಿಂತಿದ್ದ ಹ್ಞೂ ಇಟ್ಟೆ ಬಂದು ನಿಂದಿರ್ಬೇಡ್ರಿ ದಯ್ಯತ್. ಎಲ್ಲಿ ನಿಂತಿದ್ದೀನಿ, ಯಾರು ಕೂಡ ಮಾತಾಡಕತ್ತಿದ್ದಿ, ಬೇಡ. ನೋಡ್ಬೇಕು ಅದನ್ನೆಲ್ಲ. ಆ ರೀತಿಯೊಳಗ ಸಂತಿಗಿ ಹೊಕ್ಕಣಂತ ಏನು ಜಗಳ ತೆಗೆದಳಲ್ಲ, ಅವಂದ ನೋಡ ನಿನಗೆ ಚಂದ ಬರಂಗಿಲ್ಲ, ರೊಕ್ಕ ಕೊಡೋದು ಬಿಡೋದು ಚಲೋ ಅಂದ ತರೋದು ನಾ ಎಲ್ಲ ಮಾಡ್ತನೋ ಸೋಮ್ಕೊಂಡ್ರಿ ನೀ ಅಂದ್ಲಕ್ಕೆ. ಆಯ್ತಳಂಗಾರ ಇದೊಂದು ವಾರ ನೋಡ್ಕೊಂಡು ಮತ್ತು ಸಂತಿ ಮಾಡ್ಕೊಂಡು ಬಾ ಅಂತ ಹೇಳಿ ರೊಕ್ಕ ನಾ ಒಂದು ಐದಾರು ನೂರು ರೂಪಾಯಿ ಒಯ್ತಿದ್ದ, ಹೆಣ್ಮಕ್ಳು ಹೆಚ್ಚು ಒಯ್ತಾರೆ ಸಂತಿಗೆ. ಆ ಹೆಣ್ಮಗಳಕ್ಕಿ ನಾ ಐದಾರು ನೂರು ರೂಪಾಯಿ ಒಯ್ತೀನಿ ಅಂದ್ಕೂಲೆ ನಾ ಮೂರ ನೂರು ರೂಪಾಯಿದಾಗ ಮಾಡ್ಕೊಂಡು ತರ್ತನ ತಾ ರೊಕ್ಕ ಅಂದ್ಲು. ಇಸ್ಕೊಂಡ್ಲು. ಅವ ಪಾಪ ಆಫೀಸಿಗೆ ಅಲ್ಲೇ ಇಲ್ಲಿ ಹೋದ. ಆದರೂ ಚಿಂತೆ ಇತ್ತ ಅವಂಗ, ಇದು ಎಂದೂ ಹೋದದಲ್ಲ, ಏನು ಮಾಡ್ತದೋ ಏನು ತರ್ತದನೋ ಏನಿಲ್ಲೋ ಅನ್ಕೋಂತನ ಹೋದ. ಈಕಿ ಎಂದು ಸಂತಿಗೆ ಹೋದಕ್ಕೆ ಅಲ್ರೆ, ಏನು ತರ್ಬೇಕು ಏನು ಬಿಡ್ಬೇಕು ಗೊತ್ತೇ ಇಲ್ಲ. ಸಂತಿಗೆ ಹೋದಳು. ಅದು ಹೋಗ್ಗುಡ್ದ ಫಸ್ಟಿಗೆ ಯಾರ್ದು ಅಂಗಡಿ ಇತ್ತು ಅಂತಂದ್ರೆ ಈ ಬಾಸಿಂಗ್ ಮಾಡೋವ್ರ ಅಂಗಡಿ ಇತ್ತು ರೀ. ಈಕಿ ದೈವಕ್ಕೆ ಅದ ಹತ್ತಬೇಕ, ಬಾಸಿಂಗ್ ಮಾಡೋವ್ರ ಅಂಗಡಿ. ಈಕೆ ಹಿಂಗೆ ಹೋದ್ಲು, ನೋಡಿದ್ಲು, ಮನಗಂಡು ನಿಮ್ಗೆ ಹೇಳ್ತೇನೆ ರೀ. ಈಗಿನ ಆಗ ಮೊದಲು ಮದುವೆ ಆದವ್ರದ್ದು ಸುದ್ದಿ ನೋಡ್ಬೇಕ್ರಿ. ಅವು ಮದುವೆಯಾಗ ಅವರು ಬಾಸಿಂಗ್ ಹೆಂಗಂದ್ರೆ ಬಾಳಿ ಬಾಸಿಂಗ್ ಅತ್ತಾವು ಮೊದಲು. ಹಿಂಗೆ ಮೂರು ತಿರ್ಸುಲ್ಗತೆ ಕಟ್ಟಿಗೆ ಕಟ್ಟಿದ್ರೆ ಅದಕ್ಕೆ ಬಾಳಿಯಲ್ಲಿ ಸುತ್ತುವುದು, ಸುತ್ತೆ ಹನಿಗೆ ಕಟ್ಟಲೆ ಅದು ಮುಂದೆ ಬಂದು ಬಂದು ಮೂಗಿನ ಮ್ಯಾಗ ಬೀಳ್ತೈತಿ. ಹಿಂಗೆ ನೋಡೋದು ಮತ್ತಗಿದು. ಆಗಿನ ಕಾಲದಾಗ ಮದುವೆ ಆದವ್ರ ಸುದ್ದಿನ ಭಾಳ ಗೋಡ್ರಿ ಅವ. ಅದು ಮತ್ತು ಅಡುಗೆ ಮನ್ಯಾಗ ಕಿಡಿಕಿಲ್ಲದ ಮನ್ಯಾಗ ಅಲ್ಲಿ ಅಕ್ಕಿ ಕಾಳು ಹಂಗ ಹಂಗೆ ತೋಸು ಏನು ಸುದ್ದಿ ರಾಮಾಯಣ ಅದೆಲ್ಲ. ಈಗಿನವ್ರದ್ದು ನೋಡ್ಬೇಕ್ರಿ, ಏನು ಮೇಕಪ್, ಆಕಿಗೊಂದು ರೂಮ, ಇವಂಗೊಂದು ರೂಮ, ಆಕಿಗೊಂದು ಫ್ಯಾನ, ಇವಂಗೊಂದು ಫ್ಯಾನ. ಆಕಿಗೆ ಮೇಕಪ್ ಮಾಡೋರು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ತಗೋ ಮೇಕಪ್ ಮಾಡೋರಿಗೆ. ಇದು ಮದುವೋ ಏನು ಮಸು ಏನು ಮತ್ತು ಅದು ಗೊತ್ತಾಗಂಗಿಲ್ಲ ನಮಗೆ. ಮೇಕಪ್ ಮಾಡೋರಿಗೆ ಅಷ್ಟು ರೊಕ್ಕ, ಇನ್ನು ನಾಲ್ಕು ಮಂದಿಗೆ ಹೊಟ್ಟಿಗೆ ಹಾಕಿದ್ರೆ ಅದರ ಹೊಟ್ಟೆ ತುಂಬತೈತೆ ಮೇಕಪ್ ಮಾಡೋರ್ದು ಅಂಥದ್ದು ಇಂಥ ವ್ಯವಸ್ಥೆ. ಈಗ ಬಾಸಿಂಗ್ ಅದು ನೋಡ್ಬೇಕು, ಆಗಿನ ಬಾಸಿಂಗ್ ಬೇರೆ, ಈಗನು ಬಾಸಿಂಗ್ ಅಂಗಡಿನ ಬಂದ್ಲು, ಭಾಳ ಚಂದ ಕಂಡು. ಈಕಿಗೆ ಸಣ್ಣಾಗಿದ್ದಾಗ ಮದುವೆ ಮಾಡಿದ್ದರು, ಈಕಿನ ಬಾಸಿಂಗ್ ಕಟ್ಕೊಳ್ಳೋದು ಗೊತ್ತೇ ಇದ್ದಿದ್ದಿಲ್ಲ ಈಕಿಗೆ. ಸಣ್ಣಾಗಿದ್ದಾಗ ಮಾಡಿದರು, ಅವ್ರು ಹಚ್ಚಿದ್ರು. ಈಕೆ ಬಂದ ಅಲ್ಲಿ ನಿಂತ ಏನಿವು ಅಂದ್ಲು. ಇವು ಬಾಸಿಂಗ್ ರೀ ಅಂದವ, ಬಾಸಿಂಗ್ ಮರವ. ಎದಕ್ಕೆ ಅಂದ್ಕೂಡಲೇ ಕಟ್ಕೊಂಡು ಕೊಂಡ್ರದ್ರಿ ಇಬ್ಬರು ಒಂದೊಂದು ಹಿಂಗೆ ಹಣಿಗೆ ಕಟ್ಕೊಳ್ಳೋದ್ರಿ ಗಂಡ ಹೆಂಡತಿ. ಆಗ ಅವರು ಹಂಗಾರೆ ಯಾಟು ಕೊಡ ಅಂದಿಕ್ಕಿ. ಫಸ್ಟಿಗೆ ಏನು ತಗೋಬೇಕು, ಏನು ಸಂತಿ ಮಾಡೇ ಇಲ್ಲ, ಗೊತ್ತಿಲ್ಲ, ಯಾಟು ಕೊಡ್ರಿ ಹೆಂಗೆ ಅಂದ್ರಿ ಅಂದ ಕೂಡಲೇ ಅವ ಹೇಳ್ದ ಮೂರ್ನೂರು ರೂಪಾಯಿಗೆ ಒಂದು ಅಂದವ. ಆರನೂರು ರೂಪಾಯಿ ಕೊಟ್ಟಿದ್ದರೆ ಅವ ಮೂರ್ನೂರು ರೂಪಾಯಿಗೆ ಒಂದು ಕೂಡಲೇ ರೊಕ್ಕ ನೋಡಿದ್ಲೆ ಕರೆಕ್ಟಾಗಿ ಕೊಟ್ಟ ನನ್ನ ಗಂಡ ಎಷ್ಟು ಶಾನೆ ಅದಾನು ಅಂದ್ಲಿಕ್ಕಿ. ಒಂದು ರೂಪಾಯಿ ಹೆಚ್ಚು ಕೊಟ್ಟಿಲ್ಲ, ಒಂದು ರೂಪಾಯಿ ಕಡಿಮೆ ಕೊಟ್ಟಿಲ್ಲ, ಕರೆಕ್ಟ್ ನನ್ನ ಗಂಡ ಭಾಳ ಶಾನೆ ಅಂದ್ಲು. ಯಾ ಆರುನೂರು ರೂಪಾಯಿ ಕೊಟ್ಲು, ಎರಡು ತೆಗೆದು ಕೊಟ್ರು ಏನು ಮದುವೆ ಇಲ್ಲ, ಏನು ಕುಬಸ್ ಏನೂ ಇಲ್ಲ, ಸುಮ್ಮ ತತ್ರಿ ಆಟ ಚೀಲ ಹಾಕೊಂಡು ತೊಗೊಂಡು ಬಂದ್ಲು. ಬಂದು ಮನ್ಯಾಗದ ದೊಡ್ಡ ಸೀರೆ ಇತ್ತರೆ ಮದುವೆ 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 ಅಂದು ತೆಗೆದ್ಲು, ಉಟ್ಕೊಂಡ್ಲು, ಉಟ್ಕೊಂಡು ಕಟ್ಕೊಂಡ್ಲು. ಮತ್ತೇನದ ದೊಡ್ಡ ಸೀರೆ ಉಟ್ಕೊಂಡು ಅದನ್ನು ಕಟ್ಕೊಂಡು ಕಟ್ಕೊಂಡು ನಟ್ ನಡ್ಬಾರಕ ಪಡಸಲ್ಲಿ ಯಾಕೆ ಕೂತ್ಲು ಹಿಂಗೆ? ಮತ್ತೇನದು ಕಟ್ಕೊಂಡು ಮಹಾಲಕ್ಷ್ಮಿ ಕೂತಂಗೆ ಆಕತ್ರಿ. ಮತ್ತೇನು ಕಿರೀಟ ಕಟ್ಕೊಂಡು ನಟ್ ನಡ್ಬಾರಕ್ ಕೂತ್ಲು. ಇವ ಆಫೀಸ್ಗೆ ಹೋಗಿದ್ ನೋಡ್ರಿ, ಏನು ತರ್ತೈತೋ ಏನಿಲ್ಲೋ, ಏನು ಸೌತೆಕಾಯಿ ಕೆಟ್ಟದ್ದು ತರ್ತೈತೋ, ಬದ್ನಿಕಾಯಿ ಹುಳಿಕಂತ ತರ್ತೈತೋ, ಏನು ಉಳ್ಳಿಗಡ್ಡಿ ತರ್ತೈತೋ, ಏನು ಬೆಳ್ಳುಳ್ಳಿ ಮರ್ತು ಬರ್ತೈತೋ. ಉಳ್ಳಿಗಡ್ಡಿಲ್ಲ ಬೆಳ್ಳುಳ್ಳಿಲ್ಲ, ಈ ಸುದ್ದಿನ ಬೇರೆ ಇತ್ತಿದು. ಅವ ಮಣಿಗೆ ಬಂದ್ರಿ ಬರ್ಗುಡ್ದ ಈಕಿ ಪಡಸಲ್ಯಾಗ ತೊಲೆಬಾಗಲು ಇದ್ರಿಗೆ ಕೂತಿದ್ಲಿಂಗ. ಅವ ಅಂದ, ನಮ್ಮ ಮನೆಗೆ ಯಾವ ದೇವ್ರು ಬಂದವಪ್ಪ ಅಂದವ. ನಾವೇನು ದೇವ್ರ ಕರ್ಸಿಲ್ಲ, ನಮ್ಮ ಮನ್ಯಾಗ ಏನಿಲ್ಲ ಬಾಂದಕ್ಕ ಅವನ ಗತೆ ಲಕ್ಷ್ಮಿ ಗತೆ ಏನು ಯಾರು ಕೂತಾರ? ದೂರಿತ ಕೂಣ ಹತ್ತವಾಳು, ದೊಡ್ಡ ಸೀರೆ ಉಟ್ಕೊಂಡಾಳ್, ದೊಡ್ಡ ಕುಂಕುಮ ಹಚ್ಕೊಂಡಾಳ್, ಭಾಷೆಂಗ್ ಕಟ್ಕೊಂಡಾಳ್. ಸನಿಕ್ ಬಂದಂಗೆ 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 ನೋಡ್ದ ಪಕ್ಕ, ಏ ಇದು ನಮ್ಮದ ಆ ಸಮಿ ತಪ್ಪೈತಿ ದಾರಿ ಅಂದವ. ಇದು ಸಂತಿ ನಮ್ಮನ್ನು ಮೂಲ ಗುಂತಿ ಮಾಡೈತೆ ಅಂದವ. ಸೀದಾ ಬಂದ, ಬಂದು ನೋಡಿ ಅವಂದ, ಏನಿದು ಸಂತಿ ಏನೇನು ಹಿಂಗ್ಯಾಕೆ ಅಂದ ಕೂಡಲೇ, ಏ ನಿನಗೇನು ಗೊತ್ತದ ನೋಡಿ ಎಷ್ಟು ಚಂದ ಅದಾವ, ನಿನಗೆ ಬೈಯಾಕತ್ತದ, ಬೈಬೇಡ ಬರ್ರಿ ನಿಮಗೂ ಒಂದು ತಂದನಿ ಅಂದ್ಲಾಕಿ. ನಾನು ಒಂದ ತಂದಿಲ್ಲ ಎರಡು ತಂದನಿ, ಬರ್ರಿ ನಿಮಗೂ ಒಂದು ತಂದ ತಂದನಿ. ಅವ ಅಂದ, ನಿಮ್ಗೆ ಹೇಳ್ತನ್ರಿ, ಒಂದು ಉದ್ದನ ಬಡಿಗಿತ್ತು, ಬಡಿಗೆ ತಗೊಂಡ ಮದುವೆನ ಮಾಡಿದ, ಮತ್ತೊಂದು ಮದುವೆ ಮಾಡಿದ. ನಿಮ್ಗೆ ಗೊತ್ತತ್ಲಿ ಮದುವೆ ಅಂದ್ರೆ ಗೊತ್ತಾಕತ್ಲೆ. ಈ ಹುಡುಗರದು ಹಠ ಮಾಡುವಾಗ ಅಂತಿರ್ತೀರಿ ನೋಡ್ರಿ, ಏ ನಿಮ್ಮ ಅಪ್ಪ ಬಂದ ಕೂಡಲೇ ಮದುವೆನ ಮಾಡಿಸ್ತಾನ ಮತ್ತೆ ಅಂತೀರಲ್ಲ ನೀವು. ಮದುವೆ ಅಂದ್ರೆ ಏನ್ರಿ ನಿಮ್ಗೆ ಗೊತ್ತಾಗ್ಲಾರ್ದ ಹಾಗೇ ರೀ ನಿಮ್ಗೆ ಇದು. ಮತ್ತೆ ಮದುವೆ ಅಂದ್ರೆ ಇದ ರೀ. ಈಗ ನೋಡಿ ನೀವೇನು ಯಾರು ಆರಾಮದಿರಿ ಹೇಳ್ರಿ ಮದುವೆ ಆದವರು? ಮದುವೆ ಆದವ್ರು ಯಾರ? ಈ ಹುಡುಗರನ್ನ ಬಡಿವಾಗ ಬಡಿಗೆಲೆ ಬಡಿವಾಗ ಅಳ್ತಾವಿಲ್ರಿ ಅವು. ಮದುವೆ ಬಡಿದಂದ್ರೆ ಏನು? ಮದುವೆ ಅಂದ್ರೆ ಏನು? ಬಡಿದನ ಅಳ್ತಾವ. ಮತ್ತು ನೀವು ಬಡಿಲಾರ್ದನ ಅಳ್ತೀರಿ ದಿವಸ. ಇದು ಮದುವೆ ಮಾಡವ್ರು ಮಾಡ್ಕೊಂಡವ್ರು ಅಳಬೇಕ, ಅದು ನೇಮ ಅದ ರೀ. ಅದ ಮದುವೆ ಮಾಡ್ಕೊಂಡಾಗ ಗೊತ್ತಿಲ್ಲ ಬಾ ಅಂದ್ಕೂಡಲೇ ಅವ ಬಡಿಗೆ ತೊಗೊಂಡ ಗಾವಂಗೆ ನಾಲ್ಕು ಕೊಟ್ಟ. ಸಂತಿ ಎದಕ್ಕೆ ಬಂದಿ ಸಂತಿಗೆ ಹೋಗ ತಿಳಿನಲ್ಲ, ಏನು ಮಾಡ್ಕೊಂಡು ಬರ್ಬೇಕಾಗಿತ್ತಲ್ಲಿ, ನೀ ಏನು ಮಾಡ್ಕೊಂಡು ಬಂದಿ? ಯವ್ವ ಆಕಿ ಸುದ್ದಿ ಕೇಳಿ ನೀವು ಕೊಕ್ಕಾಡಿಸಿ ನಕ್ಕರಿ, ಹೌದಿಲ್ರಿ? ಯವ್ವ ಯಾಕೆ ನಕ್ಕರಿ? ಎಂಥ ಹುಚ್ಚದ ಅದು. ಸಂತಿಗೆ ಯಾವುದಕ್ಕೂ ಹೋಗ್ಬೇಕಾಗಿತ್ತು, ಹೋಗಿ ಏನು ತರ್ಬೇಕಾಗಿತ್ತು, ಏನು ಮಾಡಬೇಕಾಗಿತ್ತು, ಎಂಥದ್ದು ಕೆಲಸ ಮಾಡ್ಯದಂತ ನೀವು ನಕ್ಕರಿಲ್ಲ. ನಮ್ಮನ್ನು ನೋಡಿ ಮಹಾತ್ಮರನ್ನಾಗತ್ತಾರೆ. ಇವರು ಈ ಜಗತ್ತಿಗೆ ಎದಕ್ಕೆ ಬಂದಿದ್ರು, ಏನು ಮಾಡಬೇಕಾಗಿತ್ತು, ಈಗ ಏನು ಮಾಡಾಕತ್ತಾರ ಅಂತ ತಿಳ್ಕೊಂಡು ಮಹಾತ್ಮರು ನಮ್ಮನ್ನು ನೋಡಿ ನಗಾಕತ್ತಾರ್ರಿ. ಅವ್ವ ಆಕೇನು ಬಾಸಿಂಗ್ ಕಟ್ಕೊಂಡು ಕೂತಾಳ, ನಮಗ ಆಕಿಗೆ ಪರ್ಕ ಇಲ್ಲ. ನಾವು ಅದನ್ನೇ ಮಾಡಾಕತ್ತೀವಿ. ಈಗ ನಾವಿಲ್ಲಿ ಎದಕ್ಕೆ ಬಂದೀವಿ ಅಂತಂದ್ರೆ ನಿಜಗುಣರು ಭಾಳ ಚಂದ ಬರೀತಾರೆ ನೋಡ್ರಿ.
ಪರಮಾತ್ಮನಿಗೆ ಕೈ ಮೇಲೆ ಕೈ ಹಾಕಿ ಆನಿ ಮಾಡಿ ಬಂದಿವಂತ ನಾವು. ಹೇ ಪರಮಾತ್ಮ, ಹೇ ಪಾಂಡುರಂಗ, ನಾನು ತಾಯಿಯ ಗರ್ಭದಿಂದ ಹೊರಗೆ ಹೋಗಿ ನಾ ಏನು ಮಾಡ್ತಾನಂದ್ರೆ ನಿನ್ನ ಧ್ಯಾನ ನಿನ್ನ ಚಿಂತನೆ ಮಾಡ್ತಾನಂತ ತಿಳ್ಕೊಂಡು ಕೈ ಮೇಲೆ ಕೈ ಹಾಕಿ ಆನಿ ಮಾಡಿ ಬಂದಿವಂತ. ನಿಜಗುಣರು ಭಾಳ ಚಂದ ಬರೀತಾರೆ. ತಾಯ ಗರ್ಭದೊಳು ನಾನಿರ್ದ ವೇಳೆಯಲ್ಲಿ ಹೇಯದತಿ ಬಾಧೆಗೆ ಮಣಂ ನೊಂದು ಪೇಸುತಿಹ ಪೇಯವನು ಬಿಟ್ಟೇತ ಕಿಂತು ಪರಮೊಟ್ಟಿರುವೆ. ಆಯುಷ್ಯ ಮಿಹುದರೊಳಗಾಗಿ ಕಾಯಜ ವಿರೋಧಿ ಗುರುಶಂಭುಲಿಂಗವನೊಲಿಸಿ ಮಾಯೆಯನ್ನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದ ಅಧಿಕಾರವೆಣ್ಣದು ಮರೆದೆನದಕ್ಕಿನ್ನುಪಾಯವೇ ಧರ್ಮವೆಂದು. ನೋಡ್ರಿ, ನಿಜಗುಣರು ಅವ್ರು ನಮ್ಮ ಸುದ್ದಿನ ಹೇಳಿದ್ರಿ. ಏನಂತಂದ್ರೆ ನಾವೆಲ್ಲ ಏನು ಮಾಡಿವಂತಂದ್ರೆ ತಾಯಿ ಗರ್ಭದೊಳಗಿದ್ದಾಗ ಆನಿ ಮಾಡಿ ಬಂದಿವಂತರಿ. ಪರಮಾತ್ಮನ ಕೈ ಮೇಲೆ ಕೈ ಹಾಕಿ ಆನಿ ಮಾಡಿ ಬಂದಿವಂತ. ಎದಕ್ಕೆ ಆನಿ ಮಾಡಿವಂತಂದ್ರ?